ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯನ್ನ ಅಖುರಥ ಸಂಕಷ್ಟಹರ ಚತುರ್ಥಿ ಅಂತ ನಾವು ಆಚರಣೆಯನ್ನ ಮಾಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಖುರಥ ಸಂಕಷ್ಟಹರ ಚತುರ್ಥಿ ಇದು ಈ ವರ್ಷದ ಕೊನೆಯ ಸಂಕಷ್ಟಹರ ಚತುರ್ಥಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅಖುರಥ ಸಂಕಷ್ಟಹರ ಚತುರ್ಥಿಯನ್ನ ಯಾವ ಶುಭ ಮುಹೂರ್ತದಂದು ಆಚರಣೆಯಾಗುತ್ತೆ, ಹಾಗೆಯೇ ಅಖುರಥ ಸಂಕಷ್ಟಹರ ಚತುರ್ಥಿಯ ದಿನದ ಪೂಜಾ ವಿಧಾನ, ಮಹತ್ವ, ಮಂತ್ರ ಪ್ರತಿಯೊಂದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಹಿಂದೂ ಧರ್ಮದಲ್ಲಿ ಸಂಕಷ್ಟಹರ ಚತುರ್ಥಿ ವ್ರತಕ್ಕೆ ಹೆಚ್ಚಿನ ಮಹತ್ವವಿದೆ. ಸಂಕಷ್ಟಹರ ಚತುರ್ಥಿ ತಿಥಿಯನ್ನ ಪ್ರತಿ ತಿಂಗಳು ಕೂಡ ಕೃಷ್ಣ ಪಕ್ಷದ ನಾಲ್ಕನೇ ದಿನದಂದು ನಾವು ಆಚರಣೆಯನ್ನ ಮಾಡ್ತೀವಿ. ಅದೇ ರೀತಿ ಈ ದಿನದಂದು ಜನರು ಯಾರೆಲ್ಲ ತುಂಬಾ ಕಷ್ಟಗಳನ್ನ ಹಾಗೆಯೇ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಅಡೆತಡೆಗಳನ್ನ ನೋಡ್ತಿರ್ತಾರೋ ಅಂಥವ್ರು ಗಣೇಶನನ್ನ ಶ್ರದ್ಧಾಭಕ್ತಿಯಿಂದ ಪೂಜಿಸೋದ್ರಿಂದ ಪ್ರತಿಯೊಂದರಲ್ಲೂ ಕೂಡ ಯಶಸ್ಸು ಅನ್ನೋದು ಸಿಗ್ತಾ ಹೋಗುತ್ತೆ. ಚತುರ್ಥಿಯ ದಿನ ಸೂರ್ಯೋದಯದಿಂದ ಚಂದ್ರೋದಯದವರೆಗೆ ಉಪವಾಸ ವ್ರತವನ್ನ ಮಾಡ್ತಾರೋ ಅಂಥವರಿಗೆ ಎಲ್ಲಾ ಸಂಕಷ್ಟಗಳು ದೂರ ಆಗುತ್ತೆ ಅಂತ ಈ ಒಂದು ಸಂಕಷ್ಟಹರ ಚತುರ್ಥಿ ವ್ರತವನ್ನ ಶ್ರದ್ಧಾಭಕ್ತಿಯಿಂದ ಆಚರಣೆಯನ್ನ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾರ್ಗಶೀರ್ಷ ಮಾಸದ ಕೃಷ್ಣ ಪಕ್ಷದ ಸಂಕಷ್ಟಹರ ಚತುರ್ಥಿ ವ್ರತವನ್ನ ಅಂದ್ರೆ ಅಖುರಥ ಸಂಕಷ್ಟಹರ ಚತುರ್ಥಿಯನ್ನ ಡಿಸೆಂಬರ್ ಹದಿನೆಂಟರಂದು ಬುಧವಾರ ಈ ಬಾರಿ ಆಚರಣೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ಅಖುರಥ ಸಂಕಷ್ಟಹರ ಚತುರ್ಥಿಯ ಮಹತ್ವವೇನು ಅಂತ ನೋಡೋದಾದ್ರೆ, ಸಂಕಷ್ಟಹರ ಚತುರ್ಥಿ ವ್ರತಕ್ಕೆ ಹಿಂದೂ ಧರ್ಮದಲ್ಲಿ ಅದರದ್ದೇ ಆದಂತ ಪ್ರಾಮುಖ್ಯತೆ ಮತ್ತು ಮಹತ್ವವನ್ನ ನಾವು ನೀಡಲಾಗುತ್ತೆ. ಏಕೆಂದ್ರೆ ಹಿಂದೂ ಧರ್ಮದಲ್ಲಿ ಪೂಜಿಸಲಾಗುವ ದೇವರುಗಳಲ್ಲಿ ಗಣೇಶನನ್ನ ಮೊದಲ ಪೂಜಿಪನೆಂದು ನಾವು ಪರಿಗಣಿಸಿ ಪೂಜೆಯನ್ನ ಮಾಡ್ತೀವಿ. ಹಾಗೇನೆ ಗಣೇಶನು ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯ ಮಗ ಮತ್ತು ಇತರ ಎಲ್ಲಾ ದೇವರುಗಳಿಗಿಂತ ಮೊದಲು ಪೂಜಿಸಲ್ಪಡುವ ದೇವರು ಅಂತಾನೆ ಕರಿಬಹುದು. ಎಲ್ಲ ಅಡೆತಡೆಗಳನ್ನ ಹೋಗಲಾಡಿಸುವನು ಎಂದು ಗಣೇಶನನ್ನ ನಾವು ಕರಿತೀವಿ. ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಜಯ ಸಿಗ್ಬೇಕು ಅಂದ್ರೆ, ಬುದ್ಧಿವಂತಿಕೆ ಸಾಧಿಸಲು, ತಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಸಂಪತ್ತು, ಪ್ರತಿಯೊಂದು ಕಷ್ಟಗಳ ನಿವಾರಣೆಯನ್ನ ಮಾಡುವಂತ ಶಕ್ತಿ ಗಣೇಶನಿಗೆ ಇದೆ. ಆದ್ರಿಂದ ಸಂಕಷ್ಟಹರ ಚತುರ್ಥಿಯ ದಿನ ಉಪವಾಸವಿದ್ದು ಪ್ರಾರ್ಥನೆಯನ್ನ ಮಾಡಿ ಇಡೀ ದಿನ ನಾವು ಗಣೇಶನನ್ನ ಆರಾಧನೆಯನ್ನ ಮಾಡಿ ಅರ್ಘ್ಯ ಕೊಡುವುದರ ಮೂಲಕ ನಾವು ಚಂದ್ರನ ಆಶೀರ್ವಾದವನ್ನ ಪಡ್ಕೋಬಹುದು ಸ್ನೇಹಿತರೆ. ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಸುಲಭವಾಗಿ ಆಚರಣೆಯನ್ನ ಮಾಡೋದ್ರಿಂದ. ಈ ಅಖುರಥ ಸಂಕಷ್ಟಹರ ಚತುರ್ಥಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶುಭ ಮುಹೂರ್ತ ಯಾವಾಗ ಅಂತ ನೋಡ್ಕೊಳ್ಳೋಣ. ಚತುರ್ಥಿ ತಿಥಿ ಆರಂಭವಾಗುವುದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಹದಿನೆಂಟರಂದು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತಾರರಿಂದ ಚತುರ್ಥಿ ತಿಥಿ ಆರಂಭವಾದರೆ ಚತುರ್ಥಿ ತಿಥಿ ಮುಕ್ತಾಯವಾಗುವುದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಹತ್ತೊಂಬತ್ತರಂದು ಅಂದ್ರೆ ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತೆರಡಕ್ಕೆ ಇದು ಮುಕ್ತಾಯವಾಗುತ್ತೆ. ನಮ್ಗೆ ವಿಶೇಷವಾಗಿ ಚತುರ್ಥಿ ದಿನ ಚಂದ್ರೋದಯದ ಸಮಯ ಮುಖ್ಯವಾಗುತ್ತೆ. ಹಾಗಾಗಿ ನಾವು ಡಿಸೆಂಬರ್ ಹದಿನೆಂಟರಂದು ನಾವು ಈ ಒಂದು ಚತುರ್ಥಿಯನ್ನ ಆಚರಣೆಯನ್ನ ಮಾಡಬೇಕು. ಹಾಗೇನೆ ಚತುರ್ಥಿ ತಿಥಿಯು ನಮ್ಗೆ ಚಂದ್ರೋದಯ ಸಮಯದಲ್ಲಿ ಬರುವುದು ಅತ್ಯಂತ ಮಹತ್ವದ ಸ್ಥಾನವನ್ನ ಪಡ್ಕೊಂಡಿದೆ. ಆದ್ರಿಂದ ಚಂದ್ರೋದಯದ ಸಮಯ ಹದಿನೆಂಟನೇ ತಾರೀಕು ಬುಧವಾರ ರಾತ್ರಿ ಹತ್ತು ಗಂಟೆ ಎರಡು ನಿಮಿಷಕ್ಕೆ ಇರುತ್ತೆ ಸ್ನೇಹಿತರೆ. ಸಂಕಷ್ಟಹರ ಚತುರ್ಥಿಯನ್ನ ಯಾವ ರೀತಿ ಆಚರಣೆಯನ್ನ ಮಾಡ್ಬೇಕು ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ತುಂಬಾ ಸರಳವಾಗಿ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡ್ಕೋಬೇಕು. ಹಾಗೆ ದೇವರ ಮನೆಯನ್ನ ಕ್ಲೀನ್ ಮಾಡ್ಕೊಂಡು ಗಣೇಶನಿಗೆ ಹೂಗಳಿಂದ ಅಲಂಕಾರವನ್ನ ಮಾಡಿ ತಪ್ಪಲೆ ಗರಿಕೆಯನ್ನ ಅರ್ಪಿಸ್ಬೇಕು. ಹಾಗೇನೆ ದೀಪ ಧೂಪ ನೈವೇದ್ಯವನ್ನ ತೋರಿಸಿ ಮಹಾಮಂಗಳಾರತಿಯನ್ನ ಮಾಡ್ಬೇಕು. ವಿಶೇಷವಾಗಿ ಈ ದಿನ ಪಂಚಮುಖಿ ದೀಪಾರಾಧನೆಯನ್ನ ಮಾಡುವಂತದ್ದು ಅತ್ಯಂತ ಮಹತ್ವವಾದ ನಮ್ಗೆ ಒಂದು ವಿಶೇಷವಾದ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಪಂಚಮುಖಿ ದೀಪಾರಾಧನೆಯನ್ನ ಯಾವ ರೀತಿ ಮಾಡ್ಬೇಕು ಅಂತ ಹಲವಾರು ವಿಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಒಂದು ಅಖುರಥ ಸಂಕಷ್ಟಹರ ಚತುರ್ಥಿಯಲ್ಲಿ ತುಂಬಾನೇ ವಿಶೇಷವಾಗಿ ಈ ಪಂಚಮುಖಿ ದೀಪಾರಾಧನೆಯನ್ನ ಆರಾಧನೆಯನ್ನ ಮಾಡೋದು ಅತ್ಯಂತ ಅತ್ಯಂತ ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಸಂಕಷ್ಟಹರ ಚತುರ್ಥಿಯನ್ನ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಅಂದ್ರೆ ಚಂದ್ರೋದಯದ ಸಮಯವರೆಗೂ ನಾವು ಉಪವಾಸವಿದ್ದು ಚಂದ್ರನಿಗೆ ಅರ್ಘ್ಯ ಕೊಡುವ ತನಕ ಉಪವಾಸವಿದ್ದು ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ನಾವು ಗಣೇಶನಿಗೆ ಪೂಜೆಯನ್ನ ಅರ್ಪಿಸಿ ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕಾಗುತ್ತೆ. ಇನ್ನು ಸಂಕಷ್ಟಹರ ಚತುರ್ಥಿಯ ದಿನ ನಾವು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡೋದಷ್ಟೇ ಅಲ್ಲ, ಅಖುರಥ ಸಂಕಷ್ಟಹರ ಚತುರ್ಥಿಯ ಮಂತ್ರವನ್ನು ಕೂಡ ನಾವು ಪಠಣೆಯನ್ನ ಮಾಡಬೇಕು. ತುಂಬಾ ಸರಳವಾಗಿ ಓಂ ಗಣ ಗಣಪತಿಯೇ ನಮಃ ಎಂಬ ಮಂತ್ರವನ್ನ ನಾವು ಒಂಬತ್ತು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ ಜಪವನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಇನ್ನು ತುಂಬಾ ಸರಳವಾಗಿ ಓಂ ಶ್ರೀ ಗಣೇಶಾಯ ನಮಃ ಎಂಬ ಮಂತ್ರವನ್ನು ಕೂಡ ನಾವು ಹೇಳ್ಕೋಬಹುದು. ಅಥವಾ ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ ಈ ಒಂದು ಮಂತ್ರವನ್ನು ಕೂಡ ನಾವು ಹೇಳ್ಬೋದು. ಈ ರೀತಿ ಸರಳವಾಗಿ ನಾವು ಈ ಒಂದು ಅಖುರಥ ಸಂಕಷ್ಟಹರ ಚತುರ್ಥಿಯನ್ನ ಮಾರ್ಗಶಿರ ಮಾಸದ ಈ ವರ್ಷದ ಕೊನೆಯ ಸಂಕಷ್ಟಹರ ಚತುರ್ಥಿಯ ವ್ರತವನ್ನ ತುಂಬಾ ಸರಳವಾಗಿ ಆಚರಣೆಯನ್ನ ಮಾಡೋದ್ರಿಂದ ಎಂಥದ್ದೇ ಕಷ್ಟಗಳಿರ್ಲಿ ನಮ್ಗೆ ಒಂದು ಸುಲಭವಾಗಿ ಪರಿಹಾರವನ್ನ ಮಾಡ್ಕೋಬಹುದು ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.